ಸೊ ಇದ್ರ ಬಗ್ಗೆ ರಿವ್ಯೂ ಎಲ್ಲ ಇನ್ನೂ ಸ್ವಲ್ಪ ದಿನ ಆದಮೇಲೆ ಕೊಡ್ತೀನಿ. ನಾನು ಯೂಸ್ ಮಾಡಿ ಆಮೇಲೆ ನಿಮ್ಗೆ ರಿವ್ಯೂ ಕೊಡ್ತೀನಿ, so that you can buy and use. ನನ್ನ ಸ್ಕಿನ್ ಏನಾದರೂ ಚೆನ್ನಾಗಾಯಿತು ಅಂದರೆ. ಇದೇ ಯಶವಂತಣ್ಣ ಮದುವೆ ಕಾರ್ಡು. ಗೈಸ್, ನಿನ್ನೆ ಜಾಮ್ ಬಂತಂದಿದ್ದೆ ಗೈಸ್, ಇಲ್ಲಿ ಮಾತ್ರ ಜಾಮ್ ಹಾಕೊಟ್ಟಾರೆ ಒಳಗಡೆ. ನಾವು ವೆಜಿಟೇಬಲ್ಸ್ ತಗೊಳೋಣ ಅಂತ ಬಂದಿದ್ದೀವಿ. ಇಲ್ಲೊಂದು ಗೋಡನ್ ಇದೆ ಗೈಸ್, ಇಲ್ಲಿ ನೋಡಿ ಗೈಸ್. ಅಮ್ಮ ತರಕಾರಿ ಪೆನ್ಸಿಲ್ಗೆ ಯೂಸ್ ಮಾಡ್ಕೊಳ್ಬೋದು. ಸೊ ಈ ಥರ ತೆಗೆದ್ಬಿಟ್ಟು ಶುಕಿ ಶಾರ್ವರಿ ಸ್ಟಾರ್ಟ್ ಮಾಡೋದಷ್ಟೇ ಗೈಸ್. ವೆರಿ ಈಸಿ ಆ್ಯಂಡ್ ಕಳ್ದಾಕೊಂಡ್ರು ಕೂಡ ಗೊತ್ತಾಗುತ್ತೆ ಇದು ನಮ್ಮ ಮಕ್ಕಳದೆ ಅಂದ್ಬಿಟ್ಟು. Hi guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ದಿನ ಆಗೋಗಿತ್ತು ಈ ಥರ ಒಂದು ಫುಲ್ ಡೈಲಿ ವ್ಲಾಗ್ನ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ನನ್ನ ಡೇ ಹೇಗಿರುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಬ್ಲೌಸ್ ಕೊಡಬೇಕು. ಆ್ಯಂಡ್ ನನ್ನ ಬ್ಲೌಸ್ ವರ್ಕ್ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ, ಒಂದು ಪೇಂಟಿಂಗ್ ಬರುತ್ತಲ್ಲ, ಅದೇನು ಪೇಂಟಿಂಗು, ತಂಜಾವೂರಿ ಪೇಂಟಿಂಗ್, ಅದನ್ನು ಮಾಡಿಸ್ಕೊಂಡಿದ್ದೆ. ಸೊ ಸಕ್ಕತ್ತಾಗಿ ಬಂದಿದೆ. ಅದನ್ನು ನಾನು ತೋರಿಸ್ತೀನಿ ನಿಮಗೆ, ತೋರಿಸ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸಖತ್ತಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಬ್ಲೌಸ್ ಎಲ್ಲ ಹೊಲಿಯೋಕೆ ಹಾಕ್ಬೇಕು ಇವತ್ತು. ಆ್ಯಂಡ್ ನಮ್ಮ ಡ್ರೆಸ್ ಹೇಗೆ ಬಂದಿದೆ ಅಂತಲೂ ಟೈಲರ್ನ ಕೇಳಬೇಕು. ಗೊತ್ತಿಲ್ಲ ಹೇಗೆ ಬರುತ್ತೆ ಏನು ಅಂತೇಳಿ. ಯಾವಾಗೂ ಸ್ಟಿಚಿಂಗ್ ಕೊಡ್ತಾಯಿದ್ದೆ ಟೈಲರು, ಊರಿಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ನೋಡಬೇಕು ಏನು ಮಾಡಿದ್ದಾರೆ ಏನು ಅಂತೇಳಿ. Let's see. ನಾಷ್ಟ ಕೂಡ ಮಾಡಿಲ್ಲ, ಇದು second cup of coffee. So yeah so guys, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಶುಕಿಗೆ ಒಂದು ಸರ್ಪ್ರೈಸ್. ನಾನು ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಗೈಸ್, ಅದಕ್ಕೆ ನಾನೇ ಒಂದು ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿ ಕೊಡ್ತಾ ಇದ್ದೀನಿ.
ಅವಳು ನೋಡ್ತಾವಳೆ ಎಲ್ಲ ಸುಮ್ಮನೆ ಅರ್ಧ ಕಣ್ ಬಿಟ್ಕೊಂಡು.
ಸುಮ್ಮನೆ ನಾಟಕ ಮಾಡ್ತಾಳೆ ಅವಳು, ಅವಳು ಖುಷಿ ಈ ಥರದ್ದೆಲ್ಲ. ಸೊ ಏನು ಅಂತ ತೋರಿಸ್ತೀನಿ.
ಕಣ್ಮುಚ್ಚು ಮನೆ.
ಆ್ಯಂಡ್ ಆಲ್ಸೋ ಈ ಬುಕ್ಗೆಲ್ಲ ಪ್ಲಾಸ್ಟರ್ ಮಾಡೋಣ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. Let's see ಅವಳ ರಿಯಾಕ್ಷನ್ ಹೇಗಿರುತ್ತೆ. ಮುನ್ನು
ವಾವ್,
ರಿಯಾಕ್ಷನ್ ಕೊಡು. ಅಷ್ಟೇನಾ?
ನಿನ್ ಫೋಟೋನೇ ಐತೆ ನೋಡಿ, ನಿನ್ನ ಹೆಸ್ರೇ ಬರೆಯೋದ್ ಬೇಡ.
ಹಾ, ಹಿಂಗ್ ತೋರ್ಸು ಗೈಸ್ಕುನು. ಫಸ್ಟ್ ಇದು ಒಂದು ತೋರ್ಸು ಮುನ್ನು, ಹಿಂಗ್ ತೋರ್ಸು.
ಓ,
ನೋಡಿ ಗೈಸ್, ನಮ್ ಶುಕಿ
ಮುಂದಕ್ಕಂದ್ರಲ್ಲ.
ಎಲ್ಲ ಕಡೆ ಅವಳೇ ಇದೆ. ಇದು ಟ್ರಾನ್ಸ್ಫರ್ ಪ್ರೂಫ್ ಮತ್ತೆ ವಾಟರ್ ಪ್ರೂಫ್ ಎಲ್ಲಾನು ಆಗಿರುತ್ತೆ.
ವಾವ್ ಶುಕಿ, ಎಷ್ಟ್ ಚೆನ್ನಾಗೈತಲ್ಲ ಚಿನಿ.
ಆರಾಮಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಶುಕಿ ಬುಕ್ಕೆ ಅಂದ್ಬಿಟ್ಟು ಗೊತ್ತಾಗ್ಬಿಡುತ್ತೆ. ಸೊ ಈ ಫೋಟೋ ಬೇಕು ಅಂದ್ಬಿಟ್ಟು ಇದೇ ಹಾಕ್ಸ್ದೆ ನಾನು.
ಇನ್ನೊಂದು ಕೊತ್ತೋಳೆ.
ಹೌದಾ? ನೋಡಿ ಗೈಸ್,
ಎಷ್ಟೊಂದು ಕೊಟ್ಟವ್ರಲ್ಲ ಚಿನಿ, ಕಲರ್ ಕಲರು.
ನಂಗೊಂದು ಕೊಡ್ತೀಯಾ?
ಸೊ ಇದ್ರದ್ದು ಪೇಜ್ದು ಲಿಂಕ್, Instagram ಪೇಜ್ ಲಿಂಕ್ ಕೊಟ್ಟಿರ್ತೀನಿ, ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಶೇರ್ ಮಾಡಿರ್ತೀನಿ. If in case ನಿಮ್ಗೆ ಏನಾದರೂ ಬೈ ಮಾಡ್ಬೇಕಂತಂದರೆ ಬೈ ಮಾಡ್ಬೋದು. ಇಲ್ಲಿ ನೋಡಿ, ನಿಮ್ಮ ಮಕ್ಕಳದು ನೇಮ್ ಬರಿಬೋದು. ನೇಮ್ ಇಲ್ಲೇ ಅವ್ರು ಕೊಟ್ಬಿಟ್ಟಿದ್ದಾರೆ. ಸೊ ಗೈಸ್, ಇಲ್ಲಿ ನೋಡ್ತಿರ್ಬೋದು, ನೇಮು ಕೂಡ ಅವರೇ ಕೊಟ್ಟಿದ್ದಾರೆ. ಸಬ್ಜೆಕ್ಟು ಮತ್ತು ಸ್ಟ್ಯಾಂಡರ್ಡು, ರೋಲ್ ನಂಬರ್ ಬರ್ಕೊಂಡ್ರೆ ಸಾಕು. ಅವಳ ಸ್ಕೂಲ್ ಕೂಡ ಅಲ್ಲಿ ನಾವು ಪ್ರಿಂಟ್ ಮಾಡಿಸ್ಬಿಟ್ಟಿದ್ದೀವಿ, ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಅಂತೇಳಿ, ರಾಂಪುರ. ಸೊ ಅದನ್ನು ಕೂಡ ಟೈಪ್ ಮಾಡಿದ್ದೀವಿ. ನಿಮಗೂ ನಿಮ್ಮ ಮಕ್ಳಿಗೂ ಬೇಕಂತಂದ್ರೆ ಏನ್ ಮಾಡ್ಬೇಕು ಚಿನಿ? ಅವ್ರಿಗೆ ಹೇಳಲ್ಲಿ.
ಏಯ್, ತೆಗಿಬೇಡ.
ಏ, ತೆಗಿಬೇಡ, ಅಲ್ಲಿ ಹೇಳು. ಬೈ ಮಾಡಿ ಗೈಸ್, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೋಡ್ತಿರ್ಬೋದು, ಶುಕಿ ಮಕ್ಕನೇ ಬಂದ್ಬಿಟ್ಟಿದೆ ಇಲ್ಲಿ. ಸೊ ಒಂದು ಹಾಕಿ ತೋರಿಸ್ತೀನಿ ನಿಮಗೂ ಕೂಡ, ಸೊ that ಒಂದು ಐಡಿಯಾ ಬರುತ್ತೆ. ಯಾ, ಇಲ್ಲ ಹಾಕೋಣ. ಸೊ ಶುಕಿ ಶಾರ್ವರಿ.
ಕೊಡು.
ಖುಷಿ ಆಯ್ತಾ?
ಸೊ ನಿಮಗೂ ಈ ಥರ ಕಸ್ಟಮೈಸೇಷನ್ ಬೇಕಂತಂದರೆ ಪ್ಲೀಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಇನ್ಸ್ಟಾ ಪೇಜ್ನೂ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ಆ್ಯಂಡ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇವ್ರು ನಿಮಗೆ ಪ್ರೊವೈಡ್ ಮಾಡಿಕೊಡ್ತಾರೆ. ಆ್ಯಂಡ್ ವಾಟರ್ ಪ್ರೂಫ್ ಕೂಡ ಆಗಿರುತ್ತೆ ಇದು, ಅಷ್ಟು ಬೇಗ ಟೇರ್ ಕೂಡ ಆಗಲ್ಲ. ಆ್ಯಂಡ್ ಆಲ್ಸೋ ಫನ್ ಚೆನ್ನಾಗಿರುತ್ತೆ ಅವ್ರಿಗೆ ನೋಡೋದಕ್ಕೆ, ಓದೋದಕ್ಕೆ, ಎಲ್ಲದಕ್ಕೂ ಒಂಥರ ಇನ್ಸ್ಪೈರಿಂಗ್ ಥರ ಇರುತ್ತೆ. ಇದು ಬುಕ್ ಲೇಬಲ್ಸ್ ಆ್ಯಂಡ್ ಬ್ಯಾಗ್ ಟ್ಯಾಗ್ಸ್ನ ನಾನು ಕ ತರಿಸಿದ್ದು. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಖುಷಿ ಆಯಿತು. ಶುಕ್ಕಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೇನಾದರೂ ಸ್ಪೆಸಿಫಿಕೇಷನ್ ಇದ್ದರೆ ಅದನ್ನು ಕೂಡ ಅವರು ಮಾಡಿಕೊಡ್ತಾರೆ. Twenty four unique book labels, four unique lunch labels ಕೂಡ ಕೊಡ್ತಾರೆ ಆ್ಯಂಡ್ ಫೋರ್ ವಾಟರ್ ಬಾಟಲ್ ಲೇಬಲ್ಸ್ ಕೂಡ ಕೊಡ್ತಾರೆ ಆ್ಯಂಡ್ ಟ್ವೆಲ್ ಪೆನ್ ಪೆನ್ಸಿಲ್ದು ಲೇಬಲ್ಸ್ ಬರುತ್ತಲ್ವ, ಅದನ್ನು ಕೂಡ ಕೊಡ್ತಾರೆ.
name ಬಂದ್ಬಿಟ್ಟು ಕಿಡ್ಡು ಕಿಡ್ಸ್ ಅಂತ ಹೇಳಿ ನಾನಿಲ್ಲಿ tag ಮಾಡಿರ್ತೀನಿ ಆ್ಯಂಡ್ ಕಾಂಟ್ಯಾಕ್ಟ್ ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಸೊ that ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ನಿಮಗೆ ನಿಮ್ಮ ಮಕ್ಕಳಿಗೆ ಒಂಥರ ಚೆನ್ನಾಗಿ ಅನಿಸ್ಬೇಕು, ಯುನೀಕಾಗಿ ಅನಿಸ್ಬೇಕು ಅಂತಂದರೆ ಈ ಥರ ಮಾಡಿ ಹಾಕಿದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಆ್ಯಂಡ್ ಅವ್ರಿಗೂ ಒಂಥರ ಡಿಫ್ರೆಂಟ್ ಫೀಲ್ ಆಗುತ್ತೆ.
ಹಂಗೆ ನಾರ್ಮಲಾಗಿ
ಸೊ ಇದು ಬಂದ್ಬಿಟ್ಟು ಬ್ಯಾಗ್ ಟ್ಯಾಗು, ನಿಮ್ಮ ಮಕ್ಕಳದು ಬ್ಯಾಗ್ ಅಂತ ಗೊತ್ತಾಗೋದಕ್ಕೆ ಇದು ಬ್ಯಾಗ್ ಟ್ಯಾಗು. ಆ್ಯಂಡ್ ಆಲ್ಸೋ ಇವರು ಗಿವ್ ಅವೇ ಕೂಡ ನಡೆಸ್ತಾ ಇದ್ದಾರೆ, worth rupees five thousand for three members. Rules ಬಂದ್ಬಿಟ್ಟು ಏನಂತಂದರೆ, ಇವರ ಇನ್ಸ್ಟಾ ಅಕೌಂಟ್ನ ಫಾಲೋ ಮಾಡಬೇಕು. ಎವ್ರಿ ಪೋಸ್ಟ್ಗೆ ನೀವು ಕಮೆಂಟ್ ಮತ್ತು ಲೈಕ್ ಮಾಡಬೇಕು ಆ್ಯಂಡ್ ನಿಮ್ಮ ಫ್ರೆಂಡ್ಸ್ನಾಗಲಿ ಫ್ಯಾಮಿಲಿನೇ ಆಗಲಿ ಯಾರನ್ನಾದರೂ ಮೆನ್ಷನ್ ಮಾಡ್ಬೋದು. ನೆಕ್ಸ್ಟ್ ಮಂತು ಈ ಗಿವ್ ಅವೇ ವಿನ್ನರ್ ಯಾರು ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡ್ತಾರೆ ಅವರು. ಸೊ ಇನ್ನೇನು ನಿಮ್ಮ ಮಕ್ಕಳ ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು. ಸೊ ಪ್ಲೀಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಬೈ ಮಾಡಿ. ನಮ್ಮ ಶುಕಿಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಆಲ್ಸೋ ಗಿವ್ ಅವೇದಲ್ಲಿ ನೀವು ಕೂಡ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಪಾರ್ಟಿಸಿಪೇಟ್ ಮಾಡಿ ಆ್ಯಂಡ್ ವಿನ್ ಆಗಿ ಅಂತ ಹೇಳ್ತೀನಿ. ಯಾ.
ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ನೈಕಾ ಪಾರ್ಸಲ್ನ ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಜಸ್ಟ್ ನಿಮ್ಮ ಜೊತೆನೂ ಕೂಡ ತೋರಿಸ್ತೀನಿ ಏನು ಆರ್ಡರ್ ಮಾಡಿದ್ದೆ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಆರ್ಡಿನರಿದು, ಏನಂತಾರೆ ಇದನ್ನ ಗೊತ್ತಿಲ್ಲ ನನಗೂ.
ಟೋನರು. ಸೊ ಇದು ಏನಕ್ಕೆ ಅಂತಂತಂದರೆ ಇಲ್ಲೆಲ್ಲ ಒಂಥರ ಪಿಗ್ಮೆಂಟೇಷನ್ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗೋದಕ್ಕೆ. ಇಲ್ಲೆಲ್ಲ ಇರುತ್ತಲ್ಲ, ಸೊ ಪಿಂಪಲ್ಸಿಂದ ಆಗಿರೋದು ಅದೆಲ್ಲ ಹೋಗೋದಕ್ಕೆ ಇದೊಂದು ಬುಕ್ ಮಾಡಿದ್ದೆ. ಬಟ್ ಕಾಸ್ಟ್ಲಿ, ಬಟ್ ಯಾ ತೊಗೊಬೇಕು ಅನಿಸ್ತು, ತೊಗೊಂಬಿಟ್ಟೆ. ಇನ್ನು ನಾನು ಯೂಸೇ ಮಾಡಿಲ್ಲ, ಹೇಗಿದೆ ಏನು ಅಂತೇಳಿ. ಸೊ ರಿವ್ಯೂ ಆಮೇಲೆ ಕೊಡ್ತೀನಿ. ಹೆಂಗಿದು ಓಪನ್ ಮಾಡೋದು? ಆಮೇಲೆ ಓಪನ್ ಮಾಡ್ತೀನಿ. ಸೊ ಇದೊಂದು. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಲೆನ್ಸ್ ಲೆನ್ಸ್ ಬೇಕಾಗಿತ್ತು. ಸೊ ಹಂಗಾಗಿ ಲೆನ್ಸ್ನ ಬುಕ್ ಮಾಡಿದ್ದೆ. ಇದು ಬಂದು ಪ್ಯಾಕಿಂದ ಲೆನ್ಸು. ಸೊ ಯಾ ನಾನು ಇವಾಗ ಫಸ್ಟ್ ಟೈಮ್ ಹಾಕ್ಕೊತಾ ಇರೋದು ಗೈಸ್ ಲೆನ್ಸ್ ಎಲ್ಲ. ಬಟ್ ನಮ್ಮ ಮನೇಲಿ ಇದೆ, ಬಟ್ ನಾನು ಯಾವತ್ತೂ ಹಾಕ್ಕೊಂಡಿಲ್ಲ. ಸೊ ಇದು ಹೇಝಲ್ ಬರುತ್ತಲ್ವಾ ಶೇಡ್, ಅದನ್ನು ಬುಕ್ ಮಾಡಿದ್ದೆ, ಪ್ಯೂರ್ ಹೇಝಲ್. ಸೊ ಯಾ ಇದನ್ನು ಹಾಕ್ಕೋಬೇಕು, ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಹಾಕ್ಕೊಳ್ತಾ ಇರೋದು. Let see, hope it's I hope ನನ್ನ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಸೊ ಇದನ್ನ ಓಪನ್ ಮಾಡಲೇಬೇಕು ನಾನೀಗ. ಯಾ ಗೈಸ್, ಇಷ್ಟೇ ಬೈ ಮಾಡಿದ್ದು. ಬಾಯ್. ಸೊ ಇದ್ರ ಬಗ್ಗೆ ರಿವ್ಯೂ ಎಲ್ಲ ಇನ್ನೂ ಸ್ವಲ್ಪ ದಿನ ಆದಮೇಲೆ ಕೊಡ್ತೀನಿ. ನಾನು ಯೂಸ್ ಮಾಡಿ ಆಮೇಲೆ ನಿಮ್ಗೆ ರಿವ್ಯೂ ಕೊಡ್ತೀನಿ, so that you can buy and use. ನನ್ನ ಸ್ಕಿನ್ ಏನಾದರೂ ಚೆನ್ನಾಗಾಯಿತು ಅಂತ. ಮಳೆ ಗೈಸ್, ಫುಲ್ ಮಳೆ. ಸಡನ್ನಾಗಿ ಎಷ್ಟು ಮಳೆ ಬೀಳ್ತಾ ಇದೆ ನೋಡಿ. ನನ್ನ ನೇಲ್ ಪೇಂಟ್ ಎಲ್ಲ ಚೇಂಜ್ ಮಾಡಬೇಕು. ಮಳೆಯಲ್ಲೂ ಬಂದು ಬ್ಲಾಕ್ ಮಾಡ್ತಾ ಇದ್ದೀನಿ ನಾನು. Let's get in. ನಮ್ಮ ಗೇಟ್ ಅಂತೂ ಯಾವ ರೇಂಜ್ಗಾಗಿದೆ ಅಂತಂದರೆ ಎಲ್ಲ ತೆಗಿಸ್ಬೇಕು ಗೈಸ್ ಮನೆ ಆದಮೇಲೆ. ಅವರು ಕಾರ್ಡ್ ಕೊಡೋಕೆ ಬಂದಿದ್ದಾರೆ. ಇವ್ರು ನೋಡಿ ಗೈಸ್,
ಅವ್ರ ಮಾವನಿದ್ದಂಗಿರೋ, ನಾನಿದ್ದಂಗಿಲ್ಲ ಅವನು.
ಇವರೇ ವ್ಲಾಗ್ ಮಾಡ್ತಾರಂತೆ ಇನ್ನು ಮುಂದೆ.
ಹಾಂ,
ಭಯ ಪಡಬೇಡಿ ನೋಡಿ, ಕಣ್ಣ ಅವ್ರಿಗಿರೋದೇ ಅದೇ ಥರ ಫುಲ್ ಸ್ಟ್ರೆಸ್ಸು.
ಕುಡ್ದು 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 ಕುಡ್ದು
ಕುಡಿಯಲ್ಲ ಗೈಸ್ ಅವರು, ಆದರೆ ಕಣ್ಣ ಆ ಥರ ಇರ್ತೈತೆ. ಅಯ್ಯ ನಮ್ಮ ಅಜ್ಜಿ
ಇಂಗ್ಲೀಷ್ ಮಾತಾಡಕ್ಕೆ. Yeah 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 tell me tell me yeah sister. Yes yes yes. ಆ ಇಂಗ್ಲೀಷ್ ಒಂಚೂರು ಮಾತಾಡೋ ಇದು.
ಇದೇ ಯಶವಂತಣ್ಣ ಮದ್ವೆ ಕಾರ್ಡು.
ನೋಡಿ, ಶೇರ್ ಮಾಡ್ತಾಳಲ್ಲ ಅಷ್ಟು ಮಾತ್ರ ನೋಡು.
ಫುಲ್ ಮದ್ವೆಗ ವ್ಲಾಗ್ ಹಾಕಕ್ ಬಿಡ್ತೀನಿ ನೋಡು.
ಎಲ್ಲ ಹಾಕಳ್ರಮ್ಮ ನೀವು. ನಾವು ಪಿಕ್ಚರ್ ಆಗಿರಲ್ಲ.
ಎರಡೆರಡು ಮೂರು ಮೂರು ವ್ಲಾಗ್ ಬಿಡ್ತಾ ಇರ್ತೀನಿ.
ಅಲ್ಲ, ಆ ಪಿಕ್ಚರ್ ಆಗಿರಲ್ಲ ನೀವು.
ಮದುವೆ ಕಾರ್ಡ್ ಇಲ್ಲೇ ಗಾನವಿ ಅವ್ರ ಮದುವೆ ಆಗಿತ್ತಲ್ಲ ಅಲ್ಲೇ ಗೈಸ್. ಆರಾಮಾಗಿ ಹೋಗ್ಬೋದು ನಾವು ಲೊಕೇಶನ್ಗೆ, ಚಕ್ ಅಂತ ಹೋಗ್ಬೋದು.
ದೂರ ಇಲ್ಲ.
ರೆಡಿ ಆದ್ರಾ ಹೋಗ್ದ್ರಿ ಅಷ್ಟೇ. ತಗೋ ಬಾ ಹೋಗೋಣ. ನಾವು ವೆಜಿಟೇಬಲ್ಸ್ ತಗೊಳೋಣ ಅಂತ ಬಂದಿದ್ದೀವಿ. ಇಲ್ಲೊಂದು ಗೋಡನ್ ಇದೆ ಗೈಸ್. ಇಲ್ಲಿ ನೋಡಿ ಗೈಸ್, ಅಮ್ಮ ತರಕಾರಿ ಹಿಡ್ಕೊಳ್ಳೆ ಮೇಲ್ಕ ಫೋಟೋ ಹಿಡಿತೀನಿ. ತರಕಾರಿ ಮಾರ್ತಾವಳೆ ಇವಳು. ಏ ಎಲ್ಲ ಕ್ಯೂ ತುಂಬ್ಕೊಂತಾರೆ ನೋಡಿ ಅಮ್ಮ. ನೋಡಿ ಕ್ಯೂ ಸಿಸ್ಟಮ್ ಇಲ್ಲೆಲ್ಲ. It's kind of what you say, ಏನೋ ಒಂದು ತರಕಾರಿ ಶಾಪ್ ಮಾಡಿದ್ದೀರಿ, ಡಿಸ್ಕೌಂಟ್ ಮಾಡಿಕೊಡ್ತಾರೆ ನಮಗೆ. ಅಮ್ಮು ಮಕ್ಕ ನೋಡಿ ಗೈಸ್, ಕ್ಲಿಯರ್ ಆಗಿದೆ ಸ್ವಲ್ಪ, ಪರವಾಗಿಲ್ಲ ನೋಡ್ಬೋದು. ಅಮ್ಮು ಥರ ಅವಳೆ. ಸೊ ಬದನೆಕಾಯಿ, ಮುಲ್ಲಂಗಿ, ನೋಕೋಲ್, ಕೋಸ್, ನುಗ್ಗೆಕಾಯಿ, ಇಷ್ಟು ತರಕಾರಿ ತೊಗೊಂಡಿದ್ದೀವಿ ನೋಡಿ.
ನುಗ್ಗೆಕಾಯಿ.
ಆಂಟಿ ಏನೇನು ತೊಗೊಂಡಿದ್ರು
ಕನ್ನಡ ಬರ್ತದೆ.
ಹೌದಾ? ಸಾರಿ, ನಾನೇನು ಟ್ರೋಲ್ ಮಾಡಿಲ್ಲ, ಏನು ತೊಗೊಂಡಿದ್ದಾರೆ ಅಂತ ನೋಡಿದೆ ಅಷ್ಟೇ. ಸೇಮ್ ತರಕಾರಿ ಮಾರೋ ಥರನೇ ಇದೆ ಇಲ್ಲ. ಆ್ಯಕ್ಚುಲಿ ಮಾವಿನಕಾಯಿ ಇದೆ, ಬಟ್ ನಮ್ಮ ಅತ್ತೆ ಮನೆಯಿಂದ ಮಾವಿನಕಾಯಿ ತಂದಿದ್ದೀವಿ. ಅಮ್ಮು ಸೇಮ್ ಡಿಟ್ಟೋ ಥರ ಕಾಣಿಸ್ತಾವಳೆ, ಯಾಕಂದ್ರೆ ಇದೆಲ್ಲ ಬಂದೈತಲ್ಲ ಅದಕ್ಕೆ. ಫಿಶ್ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ ನಾನು ಮತ್ತೆ ನಮ್ಮ ಮಾವ. ಟವಲ್ ಹಾಕೊಂಡವ್ರು ನೋಡಿ. ಹಾ ಗೈಸ್, ನಿನ್ನೆ ಜಾಮ್ ಬಂತಂದಿದ್ದೆ ಗೈಸ್,
ಜಾಮೇ ಇಲ್ಲ ಇದ್ರೊಳಗಡೆ.
ಇಲ್ಲಿ ಮಾತ್ರ ಜಾಮ್ ಹಾಕೊಟ್ಟಾರೆ ಒಳಗಡೆ
ಮೇಲೆ ಮಾತ್ರ ಜಾಮೇ ಇಲ್ಲ.
ಜಾಮ್ ಬನ್ ಬನ್ನ ಫೇಮಸ್ ಮಾಡ್ತವ್ರೆ Instagram ಎಲ್ಲ, ಅದಕ್ಕೆ ತಂದ್ರಿ. ನಾವು ತಿಂತೀವಿ ಗೈಸ್ ಬನ್ನು, ಜಾಮ್ ಬನ್ನು, ಮೊಟ್ಟೆ ಪಪ್ಸು, ಆಲೂ ಬನ್ನು.
ನಾನು ಎಷ್ಟು ಆಸೆ ಇಟ್ಕೊಂಡು ತಿಂದ್ರೆ ಗೊತ್ತೇ?
ಕಚ್ಚದ ನಿನ್ ಜಾಮ್ ಬರ್ತೈತಿ ಅಂತ.
ಜಾಮೇ ಇಲ್ಲ.
ನೋಡಿ, ಸೈಡಾಗ ಮಾತ್ರ ಸುಮ್ಮನೆ ಡ್ರಾಮಾ ಫೇಕ್ ಮಾಡಕೋರೆ.
ಆಮೇಲೆ ತಿಂದು ತಿಂದು ಇಷ್ಟಿಷ್ಟು ದಪ್ಪಾಗಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡಬೇಡಿ, ತಿಂತೀವಿ ನಾವು.
Fake life.
Uncle fake Iyengar bakery uncle, fake uncle.
ಮೋಸ ಮಾಡೋ
ಯಾವ ಅಯ್ಯಂಗಾರ್ ಗೊತ್ತಾ? ಇಲ್ಲೇ ನಮ್ಮ ಸೈಡ್ ಒಂದೈತೆ, ಅಲ್ಲಿ ಫೇಕ್ ಮಾಡಿ ಕಳ್ಸವ್ರೆ ಗೈಸ್.
ಮೋಸ ಮಾಡಕೋರೆ.
ನಾವು ಬಕ್ರ ಥರ ತಿಂತಾಯಿದ್ದೀವಿ ಅದನ್ನ. ಅದನ್ನೇನು ಮಾಡೋರೋ ನೋಡು.
ತಿನ್ನೋಣ.
ಇನ್ನೊಂದು ಚಾಕ್ಲೇಟ್ ಬನ್ನ, ಅದೇನು bun, vanilla bun, cream bun, correct.
Cream bun.
Bun ಫ್ಯಾನ್ಗಳಿಗೆ ಗೊತ್ತಿರ್ತಾರೆ.
ಕೂದಲು ಜಾರಿತು. ಚಾಕ್ಲೇಟ್ ಕ್ರೀಮ್ ಬನ್ ಕೊಡ್ಬೇಕಾಗಿತ್ತು.
ಅದು ಹಂಗೆ ಐತೆಲೇ.
ವೈಟ್ ಕ್ರೀಮ್ ಬನ್ ಇದು. ಚಾಕ್ಲೇಟ್
ಅಲ್ಲ, ಅದು ಹಂಗೆ ಐತೆ ನೋಡು, ಒಳಗೆ ಏನಿಲ್ಲ, ಖಾಲಿ. ತೆಗ್ದು ನೋಡಿ ನೋಡಿ ಗೈಸ್, ನೀವು ನೋಡಿ ಸ್ವಲ್ಪ ಎಂತೆಂಥ ಫೇಕ್ ಕ್ರೀಮ್ ಬನ್.
ಇದು ಕ್ರೀಮ್ ಬನ್ನು.
ತೆಗಿ ತೆಗಿ ತೆಗಿ. ಹಾಂ,
ಬನ್ನು.
ಬರೀ ಬನ್ನು ಗೈಸ್ ಅಷ್ಟೇ. ತಿನ್ಕೊಂಡು ಸಾಯಿ. ಎಷ್ಟು ಎತ್ಕೊಂಡೋಳು ನೋಡಿ ಗೈಸ್ ಅವಳು ಮಾತ್ರ. ಕೋಳಿ ಕುಯ್ದಿದ್ದೀರಾ ಅಜ್ಜಿ?
ಹ್ಞೂ.
ನಮ್ಮನ್ನ ಊಟಕ್ಕೆ ಕರ್ದ?
ಆಗ್ಲಿ, ಇವಾಗ ಏನು ಕರಿಯನ.
ನಮ್ಮ ಅಜ್ಜಿ ಫುಲ್ ಡೈ ಹಾಕೊಂತ ಇದ್ರು ಗೈಸ್, ಇವಾಗ ಬಿಟ್ಬಿಟ್ಟವ್ರೆ. ವೈಟ್ ಕೂದಲು ನೋಡಿ ಹೆಂಗೆ ಕಾಣಿಸ್ತೈತೆ, ಬಿಳಿ ತಲೆ.